ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಿಂಪಲ್ ಆಗಿರುವಂಥ ಸೀರೆ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಮಾಡೋದಕ್ಕೆ ನಾನಿಲ್ಲಿ ಆರೇಳೆ ದಾರನ ತೊಗೊಂಡು ದಾರಕ್ಕೆ ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಬಳಸ್ತಾ ಇರೋಂಥ ನೀಡಲ್ ಬಂದುಬಿಟ್ಟು 10 ನಂಬರ್ ನೀಡಲ್ ಇದೆ. ಮೊದಲಿಗೆ ನಾನಿಲ್ಲಿ ನೀಡಲ್ನ ಲೇಸ್ಗೆ ಚುಚ್ಬಿಟ್ಟು ಲೂಪ್ನ ಆಚೆ ತೆಗೆದು ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋತಾ ಇದ್ದೀನಿ. ಅಂದರೆ ದಾರ ಏನಿದೆ ಅದನ್ನ ಲೇಸ್ಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದ್ರ ಪಕ್ಕದಲ್ಲೇ ಮತ್ತೆ ನಾನೀಗ ನೀಡಲ್ನ ಚುಚ್ಬಿಟ್ಟು ಮತ್ತೆ ಇನ್ನೊಂದು ಸಲ ಲಾಕ್ನ ಮಾಡ್ಕೋತಾ ಇದ್ದೀನಿ. 2 ಸಲ ಲಾಕ್ ಮಾಡಿಕೊಂಡ್ರೆ ಸೇಫಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಚೈನ್ನ ಹಾಕೋತಾ ಇದ್ದೀನಿ. 4 ಚೈನ್ನ ಹಾಕ್ಕೋಬೇಕು. ಇದು ಮೂರನೇ ಚೈನ್, ಇದು ಮತ್ತು ನಾಲ್ಕನೇ ಚೈನ್. 4 ಚೈನ್ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಸ್ಟ್ರೈಟಾಗಿ ಇಟ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸರಿಯಾಗಿ ಲೇಸ್ಗೆ ಚುಚ್ಬಿಟ್ಟು ನಾನಿಲ್ಲಿ ಮತ್ತೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋತಾ ಇದ್ದೀನಿ. ಈ ಥರ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರ್ತೀವಲ್ಲ ಅದ್ರ ಪಕ್ಕದಲ್ಲೇ ಮತ್ತೆ ನಾವೀಗ ಸಿಂಗಲ್ ಕ್ರೋಶೆನ ಹಾಕೋತಾ ಹೋಗಬೇಕು. ಹೀಗೆ ಮೊದಲನೇ ಸಿಂಗಲ್ ಕ್ರೋಶೆ, ಇದು ಎರಡನೇ ಸಿಂಗಲ್ ಕ್ರೋಶೆ. ಇಲ್ಲಿ ಸಿಂಗಲ್ ಕ್ರೋಶೆ ಅಂದ್ರೂ ಒಂದೇ, ಲಾಕ್ ಅಂದ್ರೂ ಒಂದೇ ಆಗಿರುತ್ತೆ. ಈಗ ಎರಡನೇ ಸಿಂಗಲ್ ಕ್ರೋಶೆ ಆಗಿದೆ. ಈಗ ಮತ್ತೆ ಇದು ಮೂರನೇ ಸಿಂಗಲ್ ಕ್ರೋಶೆ, ಮತ್ತು ಇದು ನಾಲ್ಕನೇ ಸಿಂಗಲ್ ಕ್ರೋಶೆ. ನಾವೇನು ಲಾಕ್ ಮಾಡಿ ಸ್ಟಾರ್ಟಿಂಗ್ ನಾವು 4 ಚೈನ್ಸ್ನ ಹಾಕಿ ಲಾಕ್ ಮಾಡಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡ್ರೆ ಒಟ್ಟು ಟೋಟಲಾಗಿ 5 ಸಿಂಗಲ್ ಕ್ರೋಶೆಗಳು ಬರುತ್ತೆ. ಅದನ್ನು ಬಿಟ್ಟರೆ 4 ಸಿಂಗಲ್ ಕ್ರೋಶೆಗಳನ್ನ ಹಾಕೋಬೇಕಾಗಿರುತ್ತೆ. ಈ ಥರ ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಸ್ವಲ್ಪ ದಾರನ ಮೇಲಕ್ಕೆ ಎತ್ತಿ ನಾನೀಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ವೈಟ್ ಕಲರ್ ಪರ್ಲ್ ಬೀಡ್ ಬರುತ್ತಲ್ಲ ಆ ಬೀಡನ್ನ ಆ್ಯಡ್ ಮಾಡ್ಕೋತಾ ಇರುವಂಥದ್ದು. ಸ್ವಲ್ಪ ಚೇಂಜಸ್ ಇರಲಿ ಅನ್ನೋ ಕಾರಣಕ್ಕೆ ನಿಮಗೆ ಯಾವ ಬೀಡ್ ಇಷ್ಟ ಆಗುತ್ತೋ ಆ ಬೀಡನ್ನ ನೀವು ಹಾಕ್ಕೊಳ್ಳಿ. ಈ ಥರ ಬೀಡನ್ನ ಹಾಕಿದ್ದಾದಮೇಲೆ ಬೀಡನ್ನ ಲಾಕ್ ಮಾಡಿ ಸ್ಟ್ರೈಟಾಗಿ ಇಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತೆ ನಾನಿಲ್ಲಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಬಟ್ಟೆನ ನಾನಿಲ್ಲಿ ಉಲ್ಟಾ ತಿರುಗಿಸ್ಕೋತಾ ಇದ್ದೀನಿ. ಈ ಥರ ಬಟ್ಟೆನ ಉಲ್ಟಾನ ತಿರುಗಿಸ್ಕೊಂಡು 4 ಚೈನ್ಸ್ನ ಹಾಕೋತಾ ಇದ್ದೀನಿ. 2, 3 ಮತ್ತು 4. 4 ಚೈನ್ನ ಹಾಕ್ಕೊಂಡಿದ್ದಾದಮೇಲೆ ನಾವೇನು ಲಾಕ್ ಮಾಡಿರ್ತೀವಲ್ಲ ಆ ಚೈನಲ್ಲಿ ಒಂದು ಲೂಪ್ ಸಿಗುತ್ತಲ್ಲ ಮೊದಲನೇ ಚೈನ್, ಅಲ್ಲಿಗೆ ನಾನಿಲ್ಲಿ ಮತ್ತೆ 4 ಚೈನ್ಸ್ನ ಲಾಕ್ ಮಾಡ್ತಾ ಇರುವಂಥದ್ದು.
ಈ ರೀತಿ ಅದೇನು ಮೊದಲನೇ ಚೈನ್ ಇರುತ್ತಲ್ಲ ಆ ಲೂಪು, ಅದರಲ್ಲಿ ಲಾಕ್ ಮಾಡಿಕೊಂಡು ಮತ್ತು ನಾನೀಗ ಲೇಸ್ನ ಸ್ಟ್ರೈಟಾಗಿ ಮಾಡಿಕೊಂಡೆ. ಸ್ಟ್ರೈಟಾಗಿ ಮಾಡ್ಕೊಂಡಿದ್ದಾದಮೇಲೆ ಈಗ ಒಂದು ಚೈನ್ನ ಹಾಕ್ಕೋತಾ ಇದ್ದೀನಿ. ಒಂದು ಚೈನ್ನ ಹಾಕ್ಕೊಂಡು ಇದೇನು ನಾವು 4 ಚೈನ್ಸ್ನ ಹಾಕಿರ್ತೀವಿ, ಆ ಚೈನ್ಸ್ ಗ್ಯಾಪಿಗೆ ನಾವೀಗ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಹೋಗಬೇಕು. ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಆ ಲೂಪ್ನ ಮೇಲಕ್ಕೆ ತೆಗೆದ್ರೆ 3 ಲೂಪ್ ಆಗುತ್ತೆ. ಆ ಲೂಪಿಂದ 2 ದಾರನ ಒಂದು ಸಲ ಇದು ಸೇರಿಸ್ಕೊಂಡು ಮತ್ತು ಇನ್ನೆರಡು ದಾರನ ಒಂದು ಸಲ ಸೇರಿಸ್ಕೊಂಡ್ರೆ ಡಬಲ್ ಕ್ರೋಶೆ ಆಗುತ್ತೆ. ಈಗ ಮೊದಲನೇ ಡಬಲ್ ಕ್ರೋಶೆ ಮುಗ್ದಿದೆ. ಈಗ ಎರಡನೇ ಡಬಲ್ ಕ್ರೋಶೆನ ಮಾಡ್ಕೋತಾ ಇದ್ದೀನಿ. ಈ ರೀತಿ 2ರಿಂದ ಒಂದು ಸಲ ಸೇರಿಸ್ಕೊಬೇಕು ಮತ್ತು 2ರಿಂದ ಒಂದು ಸಲ ಸೇರಿಸ್ಕೊಬೇಕು. ಎರಡನೇ ಡಬಲ್ ಕ್ರೋಶೆ ಆಗಿದೆ. ಇವಾಗ ಮೂರನೇ ಡಬಲ್ ಕ್ರೋಶೆನ ಮಾಡ್ಕೋತಾ ಇರುವಂಥದ್ದು. ನಾವೇನು ಬಟ್ಟೆನ ತಿರುಗಿಸ್ಕೊಂಡು 4 ಚೈನ್ಸ್ನ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿಗೆ ನಾನು ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಇರುವಂಥದ್ದು. ಈಗ ನಾಲ್ಕನೇ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಇದ್ದೀನಿ. ಇದು ನಾಲ್ಕನೇ ಡಬಲ್ ಕ್ರೋಶೆ ಆಗಿದೆ. ಈಗ 4 ಡಬಲ್ ಕ್ರೋಶೆ ಆದಮೇಲೆ ದಾರನ ಸ್ವಲ್ಪ ಮೇಲಕ್ಕೆತ್ತಿ ನಾನೀಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಇದು ಒಂದು 2 mm ಸೈಜ್ದು ಬೀಡಿದೆ. ಈ ಬೀಡನ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇರುವಂಥದ್ದು. ಈ ರೀತಿ ಸ್ವಲ್ಪ ದಾರನ ಮೇಲಕ್ಕೆತ್ತಿ ಕ್ರೋಶದಿಂದ ಆ ದಾರಗಳನ್ನ ಇಟ್ಕೊಂಡು ಬೀಡನ್ನ ಮುಂದಕ್ಕೆ ತಳ್ಳಿದ್ರೆ ಬೀಡು ದಾರಕ್ಕೆ ಸೇರಿಕೊಳ್ಳುತ್ತೆ. ಆ ಥರ ಆದಮೇಲೆ ಮತ್ತೆ ನಾನೀಗ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಇರುವಂಥದ್ದು. ನಾನಿಲ್ಲಿ ಬೀಡನ್ನ ಲಾಕ್ ಮಾಡಿಲ್ಲ. ಬೀಡನ್ನ ಲಾಕ್ ಮಾಡ್ದಲೇ ಡೈರೆಕ್ಟಾಗಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಇರುವಂಥದ್ದು. ಇದು ಎರಡನೇ ಡಬಲ್ ಕ್ರೋಶೆ. ಈ ಥರ ಎರಡು ಲೂಪಿಂದ ಒಂದು ಸಲ ಸೇರಿಸ್ಕೊಬೇಕು ಮತ್ತು ಎರಡು ಲೂಪಿಂದ ಒಂದು ಸಲ ಸೇರಿಸ್ಕೊಂಡ್ರೆ ಡಬಲ್ ಕ್ರೋಶೆ ಆಗುತ್ತೆ. ಈಗ ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈ ರೀತಿ ಮೂರನೇ ಡಬಲ್ ಕ್ರೋಶೆ ಏನಿದೆ ಅದನ್ನ ವರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದು ನಾಲ್ಕನೇ ಡಬಲ್ ಕ್ರೋಶೆ. ನಾವೇನು ಬೀಡ್ ಹಾಕೋಕ್ಕಿಂತ ಮುಂಚೆ ಎಷ್ಟು ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿರ್ತೀವಿ ಅಷ್ಟೇ ಡಬಲ್ ಕ್ರೋಶೆನ ನಾವು ಬೀಡ್ ಆದಮೇಲೂ ಹಾಕೋಬೇಕಾಗತ್ತೆ. ಈಗ 4 ಡಬಲ್ ಕ್ರೋಶೆ ಮುಗ್ದಿದೆ. ಅಲ್ಲಿ ಬೀಡ್ ಹಾಕೋಕ್ಕಿಂತ ಮುಂಚೆನೂ 4 ಡಬಲ್ ಕ್ರೋಶೆ ಹಾಕಿದ್ದೆ. ಈಗ ಬೀಡ್ ಹಾಕಿದ ಮೇಲೂ 4 ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಡಬಲ್ ಕ್ರೋಶೆನ ವರ್ಕ್ ಮಾಡಿದ್ದಾದಮೇಲೆ ಒಂದು ಚೈನ್ನ ಹಾಕೋತಾ ಇದ್ದೀನಿ. ಒಂದು ಚೈನ್ನ ಹಾಕ್ಕೊಂಡು ನಾವೇನು ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿರ್ತೀವಲ್ಲ ಆ 4 ಚೈನ್ಸ್ನ ಗ್ಯಾಪಿಗೆ ಮತ್ತು ನಾನಿಲ್ಲಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ ಆರ್ಚು. ಕ್ಯೂಟಾಗಿ ಸಿಂಪಲಾಗಿ ಕಾಣಿಸುತ್ತೆ. ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ಇಟ್ಬಿಟ್ಟು ಲೇಸ್ಗೆ ನಾನಿಲ್ಲಿ ಲಾಕ್ನ ಮಾಡ್ಕೋತಾ ಇದ್ದೀನಿ.
ಈ ರೀತಿ ಚಿಕ್ಕದಾಗಿ ಕ್ಯೂಟಾಗಿ ಸಿಂಪಲ್ಲಾಗಿ ಈ ಆರ್ಚ್ ಅನ್ನೋದು ಬರುತ್ತೆ. ಈ ಥರ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿದೆ. ಸಿಂಪಲ್ ಸೀರೆಗಳೆಲ್ಲ ಆರಾಮಾಗಿ ಈ ಡಿಸೈನ ನಾವು ಹಾಕ್ಕೊಬೋದು. ಮತ್ತು ನಾನಿಲ್ಲಿ ಸಿಂಗಲ್ ಕ್ರೋಶೆಗಳನ್ನ ನಾವೇನು ವರ್ಕ್ ಮಾಡ್ಕೊಂಡ್ವಿ ಅಲ್ವ ಆರ್ಚ್ ಆಗೋಕ್ಕಿಂತ ಮುಂಚೆ, ಅದೇ ಥರ ಮತ್ತೆ ಇಲ್ಲಿ ಐದು ಸಿಂಗಲ್ ಕ್ರೋಶೆಗಳನ್ನ ವರ್ಕ್ ಮಾಡ್ಕೊಬೇಕು. ಲಾಕ್ ಮಾಡಿದ್ದು ಒಂದಾಗಿದೆ, ಈಗ ಇನ್ನೊಂದು 2 ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇದು ಮೂರನೇ ಸಿಂಗಲ್ ಕ್ರೋಶೆ ಮತ್ತು ನಾಲ್ಕನೇ ಸಿಂಗಲ್ ಕ್ರೋಶೆ, ಈಗ ಇನ್ನೊಂದು ಕಡೆದು ಐದನೇ ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ವೆಹಿಕಲ್ ಸೌಂಡ್ಸ್ ಜಾಸ್ತಿ ಇದೆ, ಕ್ಷಮೆ ಇರಲಿ. ಈ ಥರ 5 ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತು 4 ಚೈನ್ಸ್ನ ಹಾಕೋತಾ ಇದ್ದೀನಿ. ನಾವೇನು ಕುಚ್ಚು ಕಟ್ಟೋದಕ್ಕೆ ಆ 4 ಚೈನ್ಸ್ನ ಗ್ಯಾಪಲ್ಲಿ ಕುಚ್ಚನ್ನ ಕಟ್ಟುವಂಥದ್ದು. ಈಗ 4 ಚೈನ್ಸ್ನ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಸ್ಟ್ರೈಟಾಗಿ ಇಟ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಏನು ದಾರನ ಲೇಸ್ಗೆ ನಾನಿಲ್ಲಿ ಲಾಕ್ ಮಾಡ್ಕೋತೀನಿ. ಈ ಥರ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ನಾವೀಗ ಏನು 5 ಚೈನ್ಸ್ 5 ಸಿಂಗಲ್ ಕ್ರೋಶನ ಮಾಡ್ಕೋತೀವಲ್ಲ, ಅದೇ ಥರ ಇಲ್ಲೂ 5 ಸಿಂಗಲ್ ಕ್ರೋಶನ ಮಾಡ್ಕೊಬೇಕು. ನಾವೇನು ಸ್ಟಾರ್ಟಿಂಗ್ ಕ್ರೋಶ ನಾವು ಆರ್ಚಲ್ಲಿ ಮಾಡಿದ್ವಲ್ಲ ಅದೇ ಥರ ಸೇಮ್ ಡಿಸೈನ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಯಾವುದೇ ಚೇಂಜಸ್ ಇರೋದಿಲ್ಲ. ಅದೇ ಥರ 5 ಸಿಂಗಲ್ ಕ್ರೋಶೆ ಲಾಕ್ ಮಾಡಿರೋದು ಸೇರಿ 5 ಸಿಂಗಲ್ ಕ್ರೋಶೆ, ಲಾಕ್ ಮಾಡಿರೋದನ್ನ ಬಿಟ್ಟರೆ 4 ಸಿಂಗಲ್ ಕ್ರೋಶೆನ ಹಾಕೋಬೇಕಾಗತ್ತೆ. ಈ ರೀತಿ ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೊಬೇಕು. ಈ ಥರ ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತು ನಾವೇನು ದಾರನ ಮೇಲಕ್ಕೆತ್ತಿ ಈಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ವೈಟ್ ಕಲರ್ ಪರ್ಲ್ ಬೀಡು. ಈ ಥರ white colour pearl bead add ಮಾಡ್ಕೊಂಡಿದ್ಮೇಲೆ ಬೀಡನ್ನ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಬೀಡನ್ನ ಲಾಕ್ ಮಾಡಿದ್ದಾದಮೇಲೆ ಮತ್ತೆ ಸ್ಟ್ರೈಟಾಗಿ ಇಟ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತು ಏನು ಬಟ್ಟೆಗೆ ಮತ್ತೆ ಲಾಕ್ನ ಮಾಡ್ತಾಯಿದ್ದೀನಿ. ಈ ಥರ ಲಾಕ್ ಮಾಡಿದ್ದಾದಮೇಲೆ ಇಲ್ಲಿ ಏನಿದೆ ಬಟ್ಟೆ ಅದನ್ನ ಉಲ್ಟಾ ತಿರುಗಿಸ್ಕೊಬೇಕು. ಉಲ್ಟಾ ತಿರುಗಿಸ್ಕೊಂಡಿದ್ದಾದಮೇಲೆ ನಾವಿಲ್ಲಿ 4 ಚೈನ್ಸ್ನ ಹಾಕ್ಕೋಬೇಕಾಗುತ್ತೆ. ಇದು ಬೀಡ್ ಸೈಜ್ ಮೇಲೆ ನಾವು ಚೈನ್ಸ್ ಎಷ್ಟು ಹಾಕೋತೀವಿ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಇದು ಸ್ಮಾಲ್ ಬೀಡ್ ಆಗಿರೋದ್ರಿಂದ ನನಗೆ 4 ಚೈನ್ಸ್ ಹಾಕಾಯಿತು. ಸ್ವಲ್ಪ ದಪ್ಪ ಬೀಡಾದರೆ ಚೈನ್ಸ್ನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಈಗ ಇದನ್ನು 4 ಚೈನ್ಸ್ನ ಹಾಕ್ಕೊಂಡು ನಾವೇನು ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ನಮಗೆ ಲೂಪ್ ಸಿಗುತ್ತಲ್ಲ ಅಲ್ಲಿಗೆ ನಾನೀಗ ಲಾಕ್ನ ಮಾಡಿಕೊಂಡೆ. ಲಾಕ್ನ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಒಂದು ಚೈನ್ನ ಹಾಕ್ಕೋತಾ ಇದ್ದೀನಿ. ಒಂದು ಚೈನ್ನ ಹಾಕ್ಕೊಂಡಿದ್ದಾದಮೇಲೆ ನಾವೇನು 4 ಚೈನ್ಸ್ನ ಹಾಕಿರ್ತೀವಲ್ಲ ಆ ಗ್ಯಾಪಲ್ಲಿ ಮತ್ತೆ ಅದೇ ಥರ ನಾವೀಗ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೋತಾ ಹೋಗಬೇಕು.
ಈ ರೀತಿ 2ರಿಂದ 1, 2ರಿಂದ 1 ಅನ್ನೋ ಥರಕ್ಕೆ ನಾವು ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಹೋಗಬೇಕು. ನಾವೇನು ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತೀವಿ, ಸಾಧ್ಯವಾದಷ್ಟು ಎಲ್ಲ ಒಂದೇ ಸೈಜಲ್ಲಿ ಇರೋ ಥರ ನೋಡಿಕೊಂಡು ಡಬಲ್ ಕ್ರೋಶನ ವರ್ಕ್ ಮಾಡ್ಕೊಬೇಕಾಗತ್ತೆ. ಒಂದು ಮೇಲೆ ಒಂದು ಕೆಳಗೆ ಆದರೆ ಡಿಸೈನು ಆರ್ಚ್ ಆಗಲಿ ಡಿಸೈನ್ ಆಗಲಿ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಎಲ್ಲ ಒಂದೇ ಥರ ಬರೋ ಥರ ನೋಡಿಕೊಂಡು ಈ ಆರ್ಚ್ನು ಸಹ ನಾನು ಕಂಟಿನ್ಯೂ ಮಾಡ್ಕೋತೀನಿ. ಇದು ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಹಾಕೊಬೋದು. ಹೆವಿ ಡಿಸೈನ್ ಬೇಡ ಅನ್ನೋರು ಅಥವಾ ಸಿಂಪಲ್ ಸೀರೆ ಇದೆ ಅನ್ನೋರು ಈ ಡಿಸೈನ್ನ ಆರಾಮಾಗಿ ಏನು ಸೀರೆಗೆ ಕುಚ್ಚನ್ನ ಹಾಕ್ಕೋಬೋದು. ನೋಡಿ, ಈಗ ನಾನು 4 ಚೈನ್ಸ್ನ ಗ್ಯಾಪಿಗೆ 4 ಸಲ ಡಬಲ್ ಕ್ರೋಶನ ಮಾಡಿಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಬೀಡನ್ನ ಲಾಕ್ ಮಾಡ್ದೇ ಮತ್ತೆ ಸೂಜಿ ಮೇಲೆ ಡೈರೆಕ್ಟಾಗಿ ದಾರಾನ ಸುತ್ತಕೊಂಡು ಮತ್ತೆ ನಾನೀಗ 4 ಡಬಲ್ ಕ್ರೋಶನ ಅಥವಾ ಕಂಬನ ವರ್ಕ್ ಮಾಡ್ಕೋತೀನಿ. ಸೇಮ್ ಏನು ನಾವು ಫಸ್ಟ್ ಆರ್ಚ್ ಮಾಡ್ಕೊಂಡ್ವಲ್ಲ ಅದೇ ಥರ ಬೀಡ್ಗಿಂತ ಮುಂಚೆ 4 ಕಂಬ, ಮತ್ತು ಬೀಡ್ ಸೇರಿಸ್ಕೊಬೇಕು. ಬೀಡಾದಮೇಲೆ 4 ಕಂಬ ಅಂದರೆ ಡಬಲ್ ಕ್ರೋಶನ ವರ್ಕ್ ಮಾಡಿಕೊಂಡು ನಾವೇನು ಇದು ಆರ್ಚ್ ಇರುತ್ತೆ ಆರ್ಚನ್ನ ಕಂಪ್ಲೀಟ್ ಮಾಡ್ಕೊಬೇಕಾಗತ್ತೆ. ಇದೇ ಥರ ಕಂಪ್ಲೀಟ್ ಮಾಡಿಕೊಂಡು ಇದೇನು ಫುಲ್ ಸೀರೆಗೆ ಇದೇ ಥರ ಸೇಮ್ ಮೆಥಡ್ ಯೂಸ್ ಮಾಡಿಕೊಂಡು ನಾವು ಈ ಥರ ಕುಚ್ಚನ್ನ ಹಾಕೊಬೋದಾಗಿರುತ್ತೆ ಸಿಂಪಲ್ಲಾಗಿ. ಈಗ ನೋಡಿ 4 ಕಂಬಗಳಾಗಿದೆ. 4 ಕಂಬ ಆದಮೇಲೆ ಒಂದು ಚೈನ್ನ ಹಾಕ್ಕೊಂಡು ಮತ್ತು ಅದೇ 4 ಚೈನ್ಸ್ನ ಗ್ಯಾಪಿಗೆ ನಾನಿಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಏನಪ್ಪ ಅಂದರೆ ಸ್ವಲ್ಪ ಎಳೆಗಳು ಆಚೆ ಈಚೆ ಹೋಗ್ತಾ ಇರುತ್ತೆ, ಮತ್ತು ನಾವು ಫೋರ್ಸಲ್ಲಿ ಎಳೆಯೋ ಹಾಗೂ ಇಲ್ಲ, ಎಳೆದ್ಬಿಟ್ರೆ ಏನಾಗುತ್ತೆ ಅಂದರೆ ಕಟ್ಟಾಗ್ಬಿಡುತ್ತೆ ಸಿಲ್ಕ್ ಥ್ರೆಡ್ಡು. ಒಂದು ಎಳೆ ಮಿಸ್ ಆದ್ರೂ ಅಷ್ಟು ನೀಟಾಗಿ ಏನು ಸೀರೆ ಕುಚ್ಚು ಅನ್ನೋದು ಡಿಸೈನ್ ಅನ್ನೋದು ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ನಾವಿಲ್ಲಿ ಯಾವಾಗಲೇ ಆಗಿರ್ಬೋದು ಸೀರೆ ಕುಚ್ಚನ್ನ ಹಾಕುವಾಗ ಸ್ವಲ್ಪ ಹುಷಾರಾಗಿ ಪೇಷನ್ಸಿಂದ ಹಾಕ್ಕೊಬೇಕು. ಒಂದು ಸಲ ಎರಡು ಸಲ ಟ್ರೈ ಮಾಡಿ ಬರೋದಿಲ್ಲಪ್ಪ ಅಂತಂದರೆ ನಾವು ಈ ಥರ ಸೀರೆ ಕುಚ್ಚನ್ನ ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. ಸ್ವಲ್ಪ ಪೇಷನ್ಸಿಂದ ನಾವು ಸೀರೆ ಕುಚ್ಚನ್ನ ಹಾಕ್ಕೊಂಡು ಕಲ್ತ್ಕೊಬೇಕಾಗತ್ತೆ ಹಾಕೋದನ್ನು. ಅಟ್ಲೀಸ್ಟ್ ಬೇರೆ ಯಾರಿಗೂ ಅಲ್ಲದಿದ್ದರೂ ನಮ್ಮ ಸೀರೆಗಳಿಗೆ ನಾವು ಹಾಕ್ಕೊಂಡು ನಮಗೆ ಬೇಕಾದಂಥ ಡಿಸೈನ್ನ ಮಾಡ್ಕೊಬೋದಲ್ವ. ಈಗ ಮಿನಿಮಮ್ ಅಂದರೂ 300 ರೂಪಾಯಿ, ಸಿಂಪಲ್ ಡಿಸೈನ್ ಅಂದ್ರೂ 300 ರೂಪಾಯಿ ಇರುತ್ತೆ. ಆ ಥರ 300 ರೂಪಾಯಿನ ನಾವು ನಮ್ಮ ಸೀರೆಗೇ ಹಾಕ್ಕೊಳ್ಳೋದ್ರಿಂದ ನಾವು ಆ 300 ರೂಪಾಯಿನ ಆರಾಮಾಗಿ ಸೇವ್ ಮಾಡ್ಕೊಬೋದು. ಅದಕ್ಕೋಸ್ಕರನಾದರೂ ನಾವು ಪೇಷನ್ಸಿಂದ ಈ ಸೀರೆ ಕುಚ್ಚನ್ನ ಹಾಕ್ಕೊಳ್ಳೋದನ್ನ ಕಲ್ತ್ಕೊಳ್ಳೋದು ಒಳ್ಳೆಯದು.
ಇರುತ್ತೆ. ನಾನು ಈಗ ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಈಗ ಏನು 5 ಸಿಂಗಲ್ ಕ್ರೋಶನ ಹಾಕ್ಕೊಂಡಿದ್ದಾದಮೇಲೆ ಇದು 4 ಚೈನ್ಸ್ನ ಹಾಕ್ಕೊಂಡು ಮತ್ತು ಸ್ಟ್ರೈಟಾಗಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತೆ ದಾರನ ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದಾದಮೇಲೆ ಡಿಸೈನ್ನ ಎಂಡ್ ಮಾಡೋದಕ್ಕೋಸ್ಕರ 2 ಚೈನ್ನ ಎಕ್ಸ್ಟ್ರಾ ಹಾಕ್ಕೊಂಡು ದಾರನ ಮೇಲಕ್ಕೆತ್ತಿ ನಾನಿಲ್ಲಿ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡ್ತಾ ಇರ್ಬೋದು, ಈ ಥರ ಸಿಂಪಲ್ಲಾಗಿ ಆರ್ಚ್ ಅನ್ನೋದು ಈ ಥರ ಬರುತ್ತೆ. ಇದಕ್ಕೆ ನಾನು ಏನು ಸೀರೆ ಕುಚ್ಚು ಬರುತ್ತಲ್ಲ, ಕುಚ್ಚನ್ನು ಕಟ್ಟಿ ತೋರಿಸ್ತಾ ಇದ್ದೀನಿ. ಈ ಥರ ಪಿಂಕ್ ಕಲರಲ್ಲಿ ನಾನು ಕುಚ್ಚನ್ನ ಕಟ್ಟಿರುವಂಥದ್ದು. ಚಿಕ್ಕ ಚಿಕ್ಕದಾಗಿ ಕುಚ್ಚನ್ನ ಕಟ್ಟಿದ್ದೀವಿ. ಯಾಕೆಂದರೆ ನಾವು ಆರ್ಚ್ನ ಚಿಕ್ಕದಾಗಿ ಮಾಡಿರೋದ್ರಿಂದ ತುಂಬ ಉದ್ದಾಗಿ ಕುಚ್ಚು ಕಟ್ಟಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಪುಟ್ ಪುಟಾಣಿ ಬೇಬಿ ಕುಚ್ಚು ಥರ ಕುಚ್ಚನ್ನ ಕಟ್ಟಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ. Thank you.